ಮೈಸೂರಿನಲ್ಲಿ ಏನ್ ಮುಡಾ ಸೈಟ್ ಹಂಚಿಕೆ ವಿಚಾರ ಬಹಳ ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರ ಇದು. ಇನ್ನು ಬಹುತೇಕ ಸ್ಥಳೀಯ ಶಾಸಕರ ಕಡತಗಳೇ ಇರುತ್ತೆ, ಇದರಲ್ಲಿ ಯಾವುದೇ ಚರ್ಚೆಯಾಗದೆ ಫೈಲ್ ಪಾಸ್ ಆಗಿರೋದು ಎಂದು ಶಾಸಕ ಶ್ರೀ ಎಸ್.ಟಿ. ಸೋಮಶೇಖರ್ ಮೈಸೂರಿನಲ್ಲಿ ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ. ನನ್ನ ಹೆಸರಿನಲ್ಲಿ ಅಥವಾ ನನ್ನ ಬೇನಾಮಿ ಹೆಸರಿನಲ್ಲಿ ಮುಡಾದಲ್ಲಿ ಒಂದೇ ಒಂದು ನಿವೇಶನ ಇದ್ರೆ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡ್ತೇನೆ. ನಾನು ಇಲ್ಲಿಯವರೆಗೂ ಯಾವುದೇ ಒತ್ತಡ ಹಾಕಿ ನಿವೇಶನ ಕೊಡಿಸಿಲ್ಲ, ಅನಗತ್ಯವಾಗಿ ನನ್ನ ಹೆಸರು ತೆಗಿಬೇಡಿ ಅಂತ ಹೇಳಿದ್ರು. ಎಸ್, ಇನ್ನು ಏನು ಮುಡಾ ಸೈಟ್ ಹಗರಣ ಈಗ ಬಹಳ ಚರ್ಚೆಗೆ ಗ್ರಾಸವಾಗಿರುವಂತದ್ದು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮುಡಾ ಹಂಚಿಕೆಯಲ್ಲಿ ಸೈಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಅಪ್ಡೇಟ್ ಅನ್ನ ನೀಡೋದಕ್ಕೆ ನ್ಯೂಸ್ ಡೆಸ್ಕ್ ಇಂದ ಗಿರಿಧರ್ ನನ್ನೊಟ್ಟಿಗಿದ್ದಾರೆ. ಎಸ್ ಗಿರಿಧರ್, ಏನಿದು ಮೈಸೂರಿನಲ್ಲಿ ನಡೀತಾ ಇರುವಂತಹ ಮುಡಾ ಸೈಟ್ ಹಂಚಿಕೆ ವಿಚಾರ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೇನೆಲ್ಲ ಅಪ್ಡೇಟ್ಸ್ ಇದೆ?
ನೋಡೋದಾದ್ರೆ ಮೂಡ ಸಂಬಂಧಪಟ್ಟಂಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಹೆಸರಿನಲ್ಲಿ ಸಾಕಷ್ಟು ಸೈಟ್ಗಳು, ಅವರ ಹೆಂಡತಿ ಹೆಸರಿನಲ್ಲಿ ಸೈಟ್ ಹಂಚಿಕೆ ಆಗಿದೆ ಅನ್ನೋದು ಕೂಡ ವಿಚಾರ ಸಂಬಂಧಪಟ್ಟಂಗೆ ಇತ್ತೀಚೆಗೆ ಅಂದ್ರೆ ಕಳೆದ 2 ದಿನಗಳಿಂದ ಎಸ್.ಟಿ. ಸೋಮಶೇಖರ್ ಅವರ ಹೆಸರುಗಳು ಕೂಡ ಕೇಳಿ ಬರ್ತಿದೆ. ಇದರಲ್ಲಿ ನೇರವಾಗಿ ಅವರ ಮಾಧ್ಯಮಗಳಿಗೆ ಒಂದು ಮಾಹಿತಿಯನ್ನು ನೀಡಿರುವಂತದ್ದು. ಇದರಲ್ಲಿ ಆ ಮುಡಾ ಹಂಚಿಕೆ ಏನಾಗುತ್ತೆ ಅಂತಂದ್ರೆ ಅಲ್ಲಿ ಇರುವಂತ ಏನು ಕಡತಗಳೆಲ್ಲ ಸಂಪೂರ್ಣವಾಗಿ ಸ್ಥಳೀಯ ಶಾಸಕರದೇ ಆಗಿರುತ್ತೆ ಮತ್ತು ಅವರಿಗೆ ಸೈಟ್ಗಳಿಗೆ ಯಾವುದೇ ನಿರ್ದೇಶನ ಅಂದ್ರೆ ಅದಕ್ಕೆ ಯಾವುದು ಕೂಡ ಚರ್ಚೆ ಆಗದೆ ಅವರಿಗೆ ನಿವೇಶನಗಳನ್ನ ಹಂಚಿಕೆ ಮಾಡ್ತಾ ಇದ್ದಾರೆ. ನಾನು ಇಲ್ಲಿವರೆಗೂ ಕೂಡ ಯಾರಿಗೂ ಕೂಡ ಹಂಚಿಕೆಯನ್ನ ಅಂದ್ರೆ ನಿವೇಶನ ಕೊಡಿಸ್ಲಿಕ್ಕೆ ಒತ್ತಾಯನೂ ಹಾಕಿಲ್ಲ, ಈಗ ಕೊಡಿಸೂ ಇಲ್ಲ ಅಂತ ಹೇಳಿ ಕೂಡ ಒಂದು ಹೇಳಿಕೆ ನೀಡಿರುವಂತದ್ದು. ಆದ್ರೆ ಅವ್ರು ಹೇಳಿರುವಂತ ಒಂದು ಹೇಳಿಕೆಯಲ್ಲಿ ಮುಖ್ಯವಾಗಿ ನೋಡೋದಾದ್ರೆ ಶಾಸಕರ ಕಡತಗಳು ಅಂತಂದಾಗ ಯಾರ ಉದ್ದೇಶ, ಯಾರನ್ನ ಟಾರ್ಗೆಟ್ ಮಾಡಿ ಹೇಳಿದ್ದಾರೆ ಅನ್ನೋದು ಕೂಡ ಎದ್ದಿರುವಂತ ಒಂದು ಪ್ರಶ್ನೆ. ಅಂದ್ರೆ ಈ ರೀತಿ ಒಂದು ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಹೇಳ್ತಿರೋದು ನೋಡಿದ್ರೆ ಸಾಕಷ್ಟು ಅವ್ಯವಹಾರ ಆಗಿರೋದಕ್ಕೆ ಇದೊಂದು ಅವರ ಹೇಳಿಕೆ ಒಂದು ಸಾಕ್ಷಿ ಅಂತ ಹೇಳ್ಬೋದು.
ಎಸ್, ಇನ್ನು ಮತ್ತೇನೆಲ್ಲ ಹೇಳಿಕೆಗಳನ್ನ ನೀಡಿದ್ದಾರೆ? ಯಾರು ಅಂತ ಏನಾದ್ರು ಹೇಳಿದ್ದಾರೆ? ಯಾರ ಶಾಸಕರು ಹೆಸರುಗಳಲ್ಲಿ ಕಡತಗಳಿದೆ ಅಂತ?
ಅದು ನೇರವಾಗಿ ಅವರ ಮಾತಿನಲ್ಲಿ ಹೇಳ್ತಿರೋದು ನೋಡಿದ್ರೆ ಸ್ಥಳೀಯ ಶಾಸಕರು ಅಂತ ಹೇಳ್ತಾ ಇರುವಂತದ್ದು. ಅಂದ್ರೆ ಈ ಹಿಂದೆ ಇದ್ದಂತ ಏನು ಮೂಡ ಏನು ಕಮಿಟಿ ಇರುತ್ತೆ, ಆ ಕಮಿಟಿಯಲ್ಲಿ ಕೂಡ ಸ್ಥಳೀಯ ಶಾಸಕರುಗಳು ಸಹ ಸಾಕಷ್ಟು ಮಂದಿ ಇರ್ತಾರೆ ಕಮಿಟಿನಲ್ಲಿ. ಅವ್ರದ್ದು ಏನು ಅಂತಂದ್ರೆ ಅವರ ಕಡತಗಳು ಮುಖ್ಯವಾಗಿ ಏನು ಟೇಬಲ್ ಮೇಲೆ ಬರುತ್ತೆ, ಅದು ಅವ್ರವ್ರು ಯಾರ್ಯಾರಿಗೆ ನೀಡುವಂಥದ್ದು ಅಂದ್ರೆ ಅವರ ಸಂಬಂಧಿಕರಿಗಾಗ್ಬೋದು ಮತ್ತು ಸ್ನೇಹಿತರಿಗಾಗ್ಬೋದು, ಅವ್ರಿಗೆ ಎಲ್ಲ ಸೈಟ್ಗಳನ್ನ ಅಲಾಟ್ ಮಾಡುವಂತ ಕೆಲಸಗಳನ್ನ ಆ ಶಾಸಕರು ಮಾಡ್ತಾರೆ ಮತ್ತು ಅವರು ಸ್ವತಃ ಅವರನ್ನು ಕೂಡ ಸೈಟ್ಗಳನ್ನ ತೆಗೆದುಕೊಳ್ತಾರೆ. ಹಾಗೆ ಆ ರೀತಿಯಲ್ಲಿ ಸೈಟ್ ಹಂಚಿಕೆ ಆಗ್ತಿರುವಂತ ಅದರಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೆದಿರೋದಕ್ಕೆ ಏನ್ ಟೇಬಲ್ ಮೇಲೆ ಕಾಣಸಿಗುವಂತ ಏನ್ ಶಾಸಕರ ಕಡತಗಳೇ ಮುಖ್ಯ ಕಾರಣ ಅಂತ ಹೇಳಿ ಒಂದು ಹೇಳಿಕೆ ನಾನು ನೀಡಿರುವಂತದ್ದು.
ಎಸ್, ಧನ್ಯವಾದಗಳು ಗಿರಿಧರ್ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇನ್ನು ಏನು ಮುಡಾದಲ್ಲಿ ನಡೆದಿರುವಂತಹ ಸೈಟ್ ಹಂಚಿಕೆ ವಿಚಾರದಲ್ಲಿ ಬಹುತೇಕ ಸ್ಥಳೀಯ ಶಾಸಕರ ಕಡತಗಳೇ ಇರುತ್ತೆ ಅನ್ನುವಂತಹ ಒಂದು ಹೇಳಿಕೆಯನ್ನ ನೀಡಿ ಸ್ಫೋಟಕ ಹೇಳಿಕೆಯನ್ನ ಈಗ ಶಾಸಕ ಎಸ್ ಟಿ ಸೋಮಶೇಖರ್ ಹೇಳಿಕೆಯನ್ನ ನೀಡಿರುವಂತದ್ದು. ಇನ್ನು ಏನು ಯಾವುದೇ ಚರ್ಚೆಯಾಗದೆ ಫೈಲ್ ಪಾಸ್ ಆಗ್ತಾ ಇರೋದು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಮಾತನಾಡಿದ್ರು. ನನ್ನ ಹೆಸರಿನಲ್ಲಿ ಅಥವಾ ನನ್ನ ಬೇನಾಮಿ ಹೆಸರಿನಲ್ಲಿ ಮೂಡ ಒಂದೇ ಒಂದು ನಿವೇಶನ ಇದ್ರೆ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೂಡ ನೀಡ್ತೀನಿ ಅಂತ ಕೂಡ ಬಹಿರಂಗವಾಗಿ ಹೇಳಿದ್ದಾರೆ.
ನಾನು ಮೈಸೂರು ಉಸ್ತುವಾರಿ ಆದಮೇಲೆ ಮೂಡ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಯಾವುದೇ ವಿಧವಾದ ಒಂದೇ ಒಂದು ಸಣ್ಣ ಕೆಲಸಕ್ಕೂ ಕೂಡ ಬೇರೆ ಇದಕ್ಕೂ ಕೂಡ ನಾನು ಯಾವುದು ಕೂಡ ಕೈ ಹಾಕಲಿಲ್ಲ. ಮೂಡಾದಲ್ಲಿ ಏನೇನು ನಿವೇಶನಗಳಿರ್ಬೋದು, ಮತ್ತೊಂದು ಇದು ಬರ್ತಾ ಇದೆ. ನನ್ನ ಹೆಸರಾಗಲಿ ನನ್ನ ಬೇನಾಮಿ ಹೆಸರಾಗಲಿ ಕೂಡ ಯಾವುದೇ ಒಂದೇ ಒಂದು ಸೈಟ್ಗೂ ಕೂಡ ನಾನು ರೆಕಮೆಂಡ್ ಕೂಡ ಮಾಡಿಲ್ಲ. ನನ್ನ ಹೆಸರನ್ನ ಯಾಕೆ ಎಳಿತಾ ಇದ್ದಾರೆ ಅಂತಕ್ಕಂಥದ್ದು ನನಗೂ ಕೂಡ ಮಾಹಿತಿ ಇಲ್ಲ. ಒಂದೇ ಒಂದು ನನ್ನ ಹೆಸರಾಗಲಿ ನನ್ನ ಬೇನಾಮಿ ಹೆಸರಾಗಲಿ ಯಾರಾದರೂ ಅದನ್ನು ಖಚಿತಪಡಿಸಿದ್ರೆ ಇವತ್ತೇ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೊರಗ್ತೀನಿ. ಮೈಸೂರಲ್ಲಿ ಇದ್ದಂಥ ಅವಧಿಯಲ್ಲಿ ಒಂದೇ ಒಂದು ಕೆಟ್ಟ ಹೆಸರನ್ನು ಕೂಡ ನಾನು ತೆಗೆದುಕೊಂಡಿಲ್ಲ. ಈ ಥರ ಅವ್ಯವಹಾರ ನನ್ನ ಗಮನಕ್ಕೆ ಬಂದ ಮೇಲೆ ಸಂಬಂಧಪಟ್ಟಂಥ ಮೂಡ ಪ್ರಾಧಿಕಾರದ ಆಯುಕ್ತರನ್ನು ಚೇಂಜ್ ಮಾಡ್ತಕ್ಕಂಥದ್ದಕ್ಕೆ ಸರ್ಕಾರದ ಮಟ್ಟದಲ್ಲಿ ಪ್ರೆಷರ್ ಕೂಡ ಮಾಡಿದೆ. ಆದರೆ ಕೆಲವು ಜಾತಿ ರಾಜಕಾರಣದಿಂದ ಅವನ್ನ ಉಳಿಸ್ತಕ್ಕಂಥ, ಅವನ್ನ ಕೋರ್ಟ್ ಮುಖಾಂತರ ಉಳಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ರು. ಆದರೂ ನಾನು ಯಾರ್ಯಾರು ರೆಕಮೆಂಡ್ ಮಾಡಿದ್ರು ಅಂತ ಅವರೆಲ್ಲರಿಗೂ ಕೂಡ ನಾನು ಮೂಡಾದಲ್ಲಿ ಆಗ್ತಕ್ಕಂಥ ಅನ್ಯಾಯನ, ಅಕ್ರಮದ ಬಗ್ಗೆ ತಾವೆಲ್ಲ ಕೂಡ ಜಾತಿ ನೋಡಬೇಡಿ, ಆ ಅಧಿಕಾರಿನ ಎತ್ತಂಗಡಿ ಮಾಡಬೇಕು ಅಂತಕ್ಕಂಥದ್ದು. ಆದರೂ ಕೂಡ ನನ್ನ ಪ್ರಯತ್ನ ಅವಾಗ ಆಗಲಿಲ್ಲ. ಅದು ಪ್ರಯುಕ್ತ ಬೇಕಾದಷ್ಟು ಇಲ್ಲಿಗಲಾಗಿ ಕೂಡ ಆಗ ಮಾಡಿದ್ದಾರೆ. ನಾನು ಸರ್ಕಾರದ ಮಟ್ಟಕ್ಕೂ ಕೂಡ ಗಮನಕ್ಕೆ ತಂದಿದ್ದೆ, ತಂದರೂ ಕೂಡ ಅದು ಆಗಲಿಲ್ಲ. ಅದೇನೇ ಆಗಲಿ ತನಿಖೆ ಮಾಡ್ತಿದ್ದಾರೆ, ಸತ್ಯಾಂಶ ಹೊರಬರ್ತದೆ. ಬಟ್ ನನ್ನ ಹೆಸರನ್ನಾಗಲಿ ಯಾವತ್ತೂ ಕೂಡ ಮೂಡಾಗೆ ಇಂಥ 50-50 ಸೈಟ್ ಕೊಡಿ ಅಂತಕ್ಕಂಥದ್ದಾಗಲಿ, ಇಂಥ ಅವ್ರಿಗೆ ಸಹಾಯ ಮಾಡಿ ಅಂತಕ್ಕಂಥದ್ದಾಗಲಿ ಯಾವತ್ತೂ ಕೂಡ ನಾನು ಮೂಡ ಆಯುಕ್ತರಿಗಾಗಲಿ, ಮೂಡ ಅಧ್ಯಕ್ಷರಿಗಾಗಲಿ, ಮೂಡ.
ಶ್ರೀಕಂಠೇಶ್ವರ ಸ್ವಾಮಿ ಗಿರಿಜಾ ಕಲ್ಯಾಣ ಮಹೋತ್ಸವ 2024 ಕಾರ್ಯಕ್ರಮದ ವಿವರ. ನಂಜನಗೂಡಿನ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯದ 2024ನೇ ಸಾಲಿನ ಶ್ರೀ ಗಿರಿಜಾ ಕಲ್ಯಾಣ ಮಹೋತ್ಸವ ದಿನಾಂಕ 9/7/2024ರಿಂದ 16/7/2024ರವರೆಗೆ ಜರುಗಲಿದೆ. ದಿನಾಂಕ 10/7/2024ರ ಸಂಜೆ 7:15ರಿಂದ 7:45ರವರೆಗೆ ಕಾಶಿ ಯಾತ್ರೆ ಮತ್ತು ದಾರಾ ಮಹೋತ್ಸವ.
ದಿನಾಂಕ 14ರಿಂದ 16ರವರೆಗೆ ಸಂಜೆ 7 ಗಂಟೆಗೆ ಕಪಿಲಾ ನದಿ ತೀರದಲ್ಲಿ ತೆಪ್ಪೋತ್ಸವ ನಡೆಯಲಿದೆ. ಗಿರಿಜಾ ಕಲ್ಯಾಣ ಮಹೋತ್ಸವಕ್ಕೆ ತಾವುಗಳು ಕುಟುಂಬ ಸಮೇತರಾಗಿ ಆಗಮಿಸಿ ಶ್ರೀಕಂಠೇಶ್ವರ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕೆಂದು ದೇವಾಲಯದ ಆಡಳಿತ ಮಂಡಳಿ ತಿಳಿಸಿದೆ. ಶುಭ ಕೋರುವವರು ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯ ಆಡಳಿತ ವರ್ಗ. ಸರ್ವರಿಗೂ ಆದರದ ಸ್ವಾಗತ.